ಮೇ ಹದಿಮೂರರಂದು chikkamagaluru ನಗರದ ರೇಣುಕಾ ಛತ್ರದಲ್ಲಿ ನಡೆದ ಸರ್ವ ಶರಣರ ಜಾಥಾ ಕಾರ್ಯಕ್ರಮವು ಮುಗ್ಧ ಲಿಂಗಾಯತರನ್ನ ದಾರಿ ತಪ್ಪಿಸುವ ಹುನ್ನಾರ ನಡೆದಿದೆ ಎಂದು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಗಂಗಾಧರಪ್ಪ ಶಿವಪುರ ತಿಳಿಸಿದರು.
ನಿಮಗೆಲ್ಲ ಗೊತ್ತಿರೋ ಹಾಗೆ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ವಶರಣರ ಜಾಥಾ ಚಿಕ್ಕಮಗಳೂರಿನಲ್ಲಿ ನಡೆದಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಾ. ಅದರ ಜೊತೆಗೆ ಇಲ್ಲಿ ಲಿಂಗಾಯತರನ್ನ ದಾರಿ ತಪ್ಪಿಸ್ತಕ್ಕಂಥ ಒಂದು ಹುನ್ನಾರ ನಡೀತಾ ಇದೆ. ಏನಂತಂದ್ರೆ ವೀರಶೈವ ಲಿಂಗಾಯತರು ಒಂದಾಗಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣವನ್ನು ಇಟ್ಕೊಂಡು ಉದಾಹರಣೆಗೆ ವೀರಶೈವರು ಬಹುದೇವೋಪಾಸಕರು ಅಂತ ನಮ್ಮ ಮೊದಲಿಂದಲೂ ಗೊತ್ತಿದೆ, ಅದನ್ನು ಪಾಲಿಸ್ತಾ ಬರ್ತಾ ಇದ್ದೇವೆ. ಲಿಂಗಾಯತರು ಏಕದೇವೋಪಾಸಕರು, ಅದನ್ನು ಹೇಳ್ತಾ ಇದ್ದೇವೆ, ಪಾಲಿಸ್ತಾ ಬರ್ತಾ ಇದ್ದೇವೆ. ಇದನ್ನು ತಿಳಿದೇನೆ ಆ ಯುವ ಜನತೆಯನ್ನು ತುಂಬ ಉತ್ಸಾಹದಿಂದ ಕಾರ್ಯಕ್ರಮ ರೂಪಿಸಿದ್ದೇನೋ ನಿಜ. ಆದರೆ ಆ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದಂಥ ಸ್ವಾಮೀಜಿ ಒಬ್ರು ಹೇಳ್ತಾರೆ, ಗಣತಿ ಸಂದರ್ಭದಲ್ಲಿ ನೀವು ವೀರಶೈವ ಲಿಂಗಾಯತ ಎಂದು ದಾಖಲೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಧರ್ಮ ವೀರಶೈವನೋ ಅಥವಾ ಲಿಂಗಾಯತನೋ, ಇದು ಒಂದು ರೀತಿ ಜಿಜ್ಞಾಸೆ ಉಂಟಾಗಿದೆ. ಹಾಗಾಗಿ ಮೊದಲ ಸಲ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾನ್ಯ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿ ಎರಡೂ ಜನರನ್ನ ಆಹ್ವಾನಿಸಿ ದಾಖಲೆಗಳನ್ನು ಕೇಳಿ ಪರಿಶೀಲಿಸಿ ವೀರಶೈವ ದಾಖಲೆಗಳು ಸಮರ್ಪಕವಾಗಿಲ್ಲವೆಂದು, ಧರ್ಮದ ಗುಣಲಕ್ಷಣಗಳು ಹೊಂದಿಲ್ಲವೆಂದು ಲಿಂಗಾಯತವು ತಮ್ಮ ಆಧಾರ ಸಹಿತ ದಾಖಲೆಗಳನ್ನು ಸಲ್ಲಿಸಿದ್ದು, ಲಿಂಗಾಯತವು ಸ್ವತಂತ್ರ ಧರ್ಮ ಲಕ್ಷಣಗಳು ಹೊಂದಿದೆ ಎಂದು, ಅದರಿಂದ ಲಿಂಗಾಯತವು ಸ್ವತಂತ್ರ ಧರ್ಮ ಎಂದು ನಿರ್ಧರಿಸಿ ಆಧಾರ ಸಹಿತ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದರು. ಆ ವರದಿಯನ್ನು ಆಧರಿಸಿ ಮಂತ್ರಿಮಂಡಲ ಅನುಮೋದಿಸಿ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಲಕ್ಷಣಗಳಿರುವುದರಿಂದ, ಮಾನ್ಯತೆಗೆ ಯೋಗ್ಯತೆಯನ್ನು ಹೊಂದಿರುವುದರಿಂದ ಮಾನ್ಯತೆಯನ್ನು ದಯಪಾಲಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸಿತ್ತು. ಆದರೆ ಕಾರಣಾಂತರಗಳಿಂದ ಅದಿನ್ನೂ ಅವಕಾಶ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಮತ್ತು ಲಿಂಗಾಯತ ಸಮುದಾಯ ಒಂದಾಗಲು ಸಾಧ್ಯವಿಲ್ಲ. ಕಾರಣ ವೀರಶೈವವು ಬಹುದೇವೋಪಾಸನೆಯನ್ನ ಹೇಳುತ್ತದೆ ಮತ್ತು ಪಾಲಿಸುತ್ತದೆ. ಲಿಂಗಾಯತರು ಏಕದೇವೋಪಾಸನೆಯನ್ನ ಹೇಳುತ್ತದೆ ಮತ್ತು ಪಾಲಿಸುತ್ತದೆ. ಇದನ್ನ ತಿಳಿಯದೆ ಯುವ ಜನತೆಯು ತುಂಬಾ ಉತ್ಸಾಹದಿಂದ ಕಾರ್ಯಕ್ರಮ ರೂಪಿಸಿತ್ತು. ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪೂಜ್ಯರೊಬ್ಬರು ಸಭಿಕರಿಗೆ ಹೇಳಿದ್ದು, ಗಣತಿಯಲ್ಲಿ ವೀರಶೈವ ಲಿಂಗಾಯತ ಎಂದು ಹೇಳಿ ದಾಖಲಿಸಿ ಎಂದಿದ್ದಾರೆ. ಆದರೆ ಲಿಂಗಾಯತ ಸಮುದಾಯವೇ ಬೇರೆ, ವೀರಶೈವ ಸಮುದಾಯವೇ ಬೇರೆ ಎಂದು ಹೇಳಿದರು.
ಆಗಿಲ್ಲ. ಇದರಂತೆ ಯಡಿಯೂರಪ್ಪನವರು ಕೂಡ ಒಂದ್ಸರಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವೀರಶೈವ ಧರ್ಮಕ್ಕೆ ಮಾನ್ಯತೆ ನೀಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರವಾಗಿ ವೀರಶೈವವು ಶೈವದ ಒಂದು ಶಾಖೆ ಆಗಿದೆ, ಅದು ಹೇಗೆ ಅದು ಮಾನ್ಯತೆಗೆ ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದು ಮನವಿನ ತಿರಸ್ಕರಿಸಿ ವಾಪಸ್ ಕಳಿಸಿದ್ರು. ಇದಾದ ನಂತರ ವೀರಶೈವ ಮಹಾಸಭಾ ಅಂತ ಮೊದಲಿಂದಲೂ ಇತ್ತು.
ಆದರೆ ಇವರು ಇತ್ತೀಚೆಗೆ ವೀರಶೈವ ಲಿಂಗಾಯತ ಎಂಬತಕ್ಕಂಥ ಲಿಂಗಾಯತ ಅನ್ನೋ ಪದವನ್ನು ತಮ್ಮ ಜೊತೆ ಸೇರಿಸ್ಕೊಂಡು ಜಂಟಿ ಹಾಕೊಂಡು ಲಿಂಗಾಯತರಿಗೆ ಮಾನ್ಯತೆ ಸಿಗಬಾರದು ಅಂತಕ್ಕಂಥ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ವೀರಶೈವ ಸಮಾಜದ ಸವಾಸವನ್ನೇ ಬೇಡ ಅಂತೇಳಿ ಮಾನ್ಯ ಹಿರಿಯ ನಿವೃತ್ತ I A S ಅಧಿಕಾರಿಯಾಗಿರ್ತಾರೆ ಎಂ ಶಿವಾನಂದ ಜಾಮದಾರ್ ಸರ್ ಅವರು ಜಾಗತಿಕ ಲಿಂಗಾಯತ ಮಹಾಸಭೆಯನ್ನು ಸ್ಥಾಪನೆ ಮಾಡಿ ಜಿಲ್ಲೆಗಳಲ್ಲಿ ಸಂಘಟಿಸ್ತಾ ಇದ್ದಾರೆ. ಲಿಂಗಾಯತ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಹೋರಾಟ ಮಾಡುವ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಮಹಾಸಭಾ ಸಕ್ರಿಯವಾಗಿ ಎಲ್ಲ ಕಡೆಗಳಲ್ಲೂ ಕೆಲಸವನ್ನು ಮಾಡ್ತಾ ಇದೆ. ಈ ಮೂಲಕ ವೀರಶೈವರಿಗೆ ನಾವು ತಿಳಿಸೋದೇನೆಂದ್ರೆ, ತಾವು ಕೂಡ ಲಿಂಗವನ್ನು ಧರಿಸಿದಿರ, ಧರ್ಮದ ಮಾನ್ಯತೆ ಹೋರಾಟಕ್ಕೆ ಕೈ ಜೋಡಿಸಿ ಮಾನ್ಯತೆಯನ್ನು ಪಡೆದು ಅದರಿಂದ ಆಗ್ತಕ್ಕಂಥ ಅನುಕೂಲಕ್ಕೆ ಎಲ್ಲರಿಗೂ ಕೂಡ ನೀವು ಸಹಕಾರ ಕೊಡಬೇಕು ಅಂತಕ್ಕಂಥ ಮಾಹಿತಿಯನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇವೆ. ಯಾಕೆಂದ್ರೆ ಈ ಹಿಂದಿನೇ ಒಂದ್ಸಾರಿ ಸಾವಿರದ ಎಂಟುನೂರ ನಲವತ್ತರಲ್ಲಿ ತಮಿಳುನಾಡಲ್ಲಿ ಒಂದು ಸಭೆ ನಡೆದಿತ್ತು. ಅಲ್ಲೂ ಕೂಡ ಆ, ವೀರಶೈವ ಅಲ್ ಅಲ್ಲ ಲಿಂಗಾಯತ ಅನ್ನೋದು ಸೂಕ್ತ ಅನ್ನೋದನ್ನ ಅನುಮೋದಿಸಿದ್ದಾರೆ. ಇಷ್ಟೆಲ್ಲ ಅನುಮೋದನೆಗಳಾದರೂ ಕೂಡ ಈ ರೀತಿಯಾಗಿರ್ತ ತದ್ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿಪರ್ಯಾಸ ಅಂತ ಕಂಡು ಬಂದಿದೆ. ಹಾಗಾಗಿ ಇದನ್ನ ಜಾಗತಿಕ ಲಿಂಗಾಯತ ಮಹಾಸಭೆ ಖಂಡಿಸ್ತಾ, ದಯಮಾಡಿ ಲಿಂಗಾಯತರ ಮಾನ್ಯತೆಗೆ ನಮ್ಮ ಹೋರಾಟ ಆಗ್ತದೆ, ಅದು ಮುಂದೆ ಸಿಗ್ತದೆ ಅಂತ ಅನ್ಕೊಳ್ತಾ ಮುಂದೆ ನಡೆಯೋ ಜನಗಣತಿಯಲ್ಲಿ ನಾವು ಲಿಂಗಾಯತ ಅಂತ ಸೇರಿಸ್ಬೇಕು ಅಂತ. ನಿಮ್ಗೆ ಗೊತ್ತಾಗಿದೆ, ಇತ್ತೀಚೆಗೆ ಬಿಡುಗಡೆ ಆಗಿರೋ ಒಂದು ಅಂಕಿ ಸಂಖ್ಯೆಗಳಲ್ಲಿ ವೀರಶೈವರು ಕೇವಲ ಮೂವತ್ತು ಲಕ್ಷ ಇದ್ದಾರೆ. ಆದರೆ ನಮ್ಮದು ಲಿಂಗಾಯತ ಅಂತಕ್ಕಂಥ ಸತ್ರ ಅರವತ್ತು ಲಕ್ಷ ಇದೆ. ಅಲ್ಲಿ ವ್ಯತ್ಯಾಸ ಆಗಿದೆ, ಒಳಪಂಗಡಗಳು ಬಂದಿರತಕ್ಕಂಥವೆಲ್ಲ. ಹಾಗಾಗಿ ದಯಮಾಡಿ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕು, ಇಲ್ಲದ ಸಲ್ಲದ ಸುಳ್ಳು ಆರೋಪಗಳನ್ನೆಲ್ಲ ಮಾಡಬಾರ್ದು ಅಂತಕ್ಕಂಥದ್ದನ್ನ ವೀರಶೈವ ಸ್ವಾಮೀಜಿಗಳಲ್ಲಿ ಏನು ಸ್ವಾಮೀಜಿಗಳು ಇಷ್ಟು ಮೊನ್ನೆ ಸೇರಿದ್ದಾರೆ ಅವರಲ್ಲಿ ನಾವು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಚನ್ನಪ್ಪ, ಗಣೇಶ್, ಸಾವಿತ್ರಿ ಉಪಸ್ಥಿತರಿದ್ದರು.